ಕುಂದಾಣ ಮತ್ತು ಚನ್ನರಾಯಪಟ್ಟಣ ಹೋಬಳಿಯ ನಾಡ ಕಚೇರಿ ಉದ್ಘಾಟನೆ, ತೊಂಬತ್ನಾಲ್ಕು ಸಿಸಿ ಹಕ್ಕುಪತ್ರ ವಿತರಣೆ ಹಾಗೂ ಪವತಿ ವಾರಸು ಖಾತೆ ಆಂದೋಲನ. ಗಾಂಧೀಜಿಯವರ ಕನಸು ನನಸು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸರಿಯಾದ ಸಮಯದಲ್ಲಿ ಕಡತ ವಿಲೇವಾರಿ ಪ್ರಶಸ್ತಿ. ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿಯ ನೂತನ ನಾಡ ಕಚೇರಿಯನ್ನು ಸಚಿವ ಕೆಎಚ್ ಮುನಿಯಪ್ಪ ಉದ್ಘಾಟಿಸಿದರು. ಕುಂದಾಣ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ನಾಡ ಕಚೇರಿ ಕಟ್ಟಡ ಉದ್ಘಾಟನೆ ಹಾಗೂ ತೊಂಬತ್ನಾಲ್ಕು ಸಿಸಿ ಹಕ್ಕುಪತ್ರ ವಿತರಣೆ ಹಾಗೂ ಪವತಿ ವಾರಸು ಖಾತೆ ಆಂದೋಲನ ಕಾರ್ಯಕ್ರಮ, ಚನ್ನರಾಯಪಟ್ಟಣ ನಾಡ ಕಚೇರಿ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಮೊದಲ ಅಂತಸ್ತಿನ ಕಟ್ಟಡ ಲೋಕಾರ್ಪಣೆ ನಡೆಯಿತು. ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅಂದಿನ ಕಾಲದಲ್ಲೇ ಕಂಡ ಕನಸು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಕಾರಗೊಳ್ಳುತ್ತಿದೆ. ವೃದ್ಧರ, ಅಂಗವಿಕಲರ ಮತ್ತು ಅನಕ್ಷರಸ್ಥರ ಮನೆ ಬಾಗಿಲಿಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಹೋಗಿ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ನೇರವಾಗಿ ತಲುಪಿಸುವ ಕೆಲಸ ಮಾಡುತ್ತಿರುವ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸರಿಯಾದ ಸಮಯದಲ್ಲಿ ಕಡತ ವಿಲೇವಾರಿಯಾಗುತ್ತಿದೆ ಎಂದು ಪ್ರಶಸ್ತಿ ಬಂದಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿ ಶುಭ ಕೋರಿದರು. ಮಾಂತ ಕಂದಾಯ ಸಚಿವರ ಸೂಚನೆಯಂತೆ ಪ್ರತಿ ಗ್ರಾಮದಲ್ಲಿ ಸೂಕ್ತವಾದ ರಸ್ತೆ ನಿರ್ಮಾಣ ಮಾಡುವ ಮಹತ್ ಕಾರ್ಯಕ್ಕೆ ಮುಂದಾಗಿದ್ದು ಎಲ್ಲರ ಸಹಕಾರ ಅಗತ್ಯ ಎಂದು ತಿಳಿಸಿದರು.
ರಾಜ್ಯದಲ್ಲಿ ಒಂದು ಹೊಸ ಕೀರ್ತಿ ಬಂದಿದೆ. ಇಲ್ಲಿ ಸಕಾಲಕ್ಕೆ ಯೋಜನೆಯಲ್ಲಿ ಯಾವುದಾದ್ರೂ ಒಂದು ಖಾತೆ ಮಾಡೋದು, ಪಾಣಿ ಬರೆಯುವುದು ಅಥವಾ ಒಂದು ಯಾವುದೇ ಒಂದು ಕೆಲಸವನ್ನ ಸಕಾಲಕ್ಕೆ ಮಾಡೋದ್ರಲ್ಲಿ ರಾಜ್ಯದಲ್ಲಿ ದೇವನಹಳ್ಳಿ ಅಥವಾ ಗ್ರಾಮಾಂತರ ಜಿಲ್ಲೆ ಗ್ರಾಮಾಂತರ ಜಿಲ್ಲೆ ಮೊಟ್ಟ ಮೊದಲ ಸ್ಥಾನದಲ್ಲಿದೆ. ಜಿಲ್ಲಾಧಿಕಾರಿಗಳ ಆದಿಯಾಗಿ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ, ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ, ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಜಿಲ್ಲಾಧಿಕಾರಿಗಳು ಒಬ್ಬರೇ ಮಾಡೋಕ್ಕಾಗಲ್ಲ, ಎಂಟೈರ್ ಟೀಮ್ ಅಧಿಕಾರಿಗಳೆಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಇನ್ನೊಂದು ನಮ್ಮ ಒಂದು ಕಾರ್ಯ, ಮುಖ್ಯವಾಗಿ ಪೌತಿ ವಾರಸು, ನಾಡ ಕಚೇರಿಯಿಂದ ಪಟ್ಟ ವಂಶವೃಕ್ಷ, ಮೃತರ ಖಾತೆಯ ಪಹಣಿ, ಪ್ರಮಾ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಇನ್ನಿತರ ದಾಖಲೆಗಳು. ಈಗ ಕೋಟಿ ಅದಾಲತ್ ತಾನೇ ನೀವು ತಗೊಳ್ತಾರೆ. ಪೌತಿ ಆಗಿರುವಂಥವ್ರಿಗೆ ಖಾತೆಯನ್ನು ಮಾಡೋದು. ಹಿಂದೆ ಗಾಂಧೀಜಿಯವರ ಕನಸನ್ನು ನನಸು ಮಾಡೋ ಕಡೆ ಸರ್ಕಾರ ದಾಪುಗಾಲ ಹಾಕ್ತಾ ಇದೆ. ಒಂದು ಕಡೆ ಒಂದು ಬ್ಯಾಂಕಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, we are under the obligation of the customers, we are going to the doors of the customers ಅಂತ. ಅಂದ್ರೆ ಯಾರು ಗ್ರಾಹಕರು ಇರ್ತಾರೆ ಅಥವಾ ಯಾರು ರೈತರು ಇರ್ತಾರೆ, ಯಾರು ಸಾರ್ವಜನಿಕರು ಇರ್ತಾರೆ, ಅವರ ಮನೆ ಬಾಗಿಲಿಗೆ ಹೋಗಿ ಸೇವೆ ಮಾಡೋದೇ ನಮ್ಮ ಕರ್ತವ್ಯ. ನಾವು ಆ ಕರ್ತವ್ಯಕ್ಕೆ ಸೀಮಿತವಾಗಿದ್ದೀವಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಅನ್ನೋದನ್ನ ಗಾಂಧೀಜಿಯವರು ಆ ಕಾಲದಲ್ಲೇ ಹೇಳಿದರು. ಆದ್ರಿಂದ ಆ ಕೆಲಸ ಈಗ ಪ್ರಾರಂಭ ಆಗಿದೆ. ನನಗೆ ತುಂಬಾ ಸಂತೋಷ ಆಗಿದೆ. ಒಬ್ಬ ವಿಲೇಜ್ ಅಕೌಂಟೆಂಟ್ ಇಂದ ಡಿ ಸಿ ವರೆಗೂ ಕೂಡ, ಪಂಚಾಯತಿ ಸೆಕ್ರೆಟರಿಯಿಂದ ಎಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿ ಕೀರ್ತಿಯನ್ನು ತಂದಿದ್ದಾರೆ. ಅದಕ್ಕೆ ಈ ಜಿಲ್ಲೆಗೆ ಮೊಟ್ಟ ಮೊದಲ ದೇವನಹಳ್ಳಿ ತಾಲೂಕಿಗೆ ಒಂದು ಶಾಸಕರನ್ನು ಮಾಡಿ ಮಂತ್ರಿಯನ್ನು ಮಾಡಿದಂತ ಕೀರ್ತಿ ನಿಮ್ಮೆಲ್ಲರಿಗೂ ಸೇರ್ಬೇಕಾಗ್ತದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಈಗ ಮುಂಬರುವ ಎರಡು ಮೂರು ಮುಖ್ಯಾಂಶಗಳು, ಒಂದು ಪೌತಿ ವಾರಸು ಎಷ್ಟು ಮುಖ್ಯವೋ ಪೋಡಿ ಬಹಳ ಮುಖ್ಯ ಆಗಿದೆ. ಪೋಡಿ ಮಾಡೋ ಕಾಲದಲ್ಲಿ ಸ್ಮಶಾನಗಳಿಗೆ ದಾರಿ, ಸಾರ್ವಜನಿಕರ ಜಮೀನುಗಳಿಗೆ ದಾರಿ, ಜೆ ಸಿ ಪಿಗಳಲ್ಲಿ ಅಂತೇಳಿ ರಸ್ತೆಗಳಿಗೆ ಜೆ ಸಿ ಪಿಯಲ್ಲಿ ತೋಡಿ ಬಿಡ್ತಾರೆ ಹೋಗ್ದಿರ. ಅವ್ರಿಗೊಬ್ರಿಗೊಬ್ರಿಗಾಗಲ್ಲ ಅಂದ್ರೆ ಒಂದು ಆಳ ಉದ್ದ ಚಿರೆ ಅವನು ಆರಂಭ ಹೇಗೆ ಮಾಡೋಕ್ಕಾಗತ್ತೆ? ಸನ್ಮಾನ್ಯ ಕೃಷ್ಣ ಬೈರೇಗೌಡರನ್ನ ನಾವು ಜ್ಞಾಪಕ ಮಾಡಿಕೊಂಡು ಒಂದು ಹೊಸ ಚಿಂತನೆಯನ್ನು ಮಾಡ್ತಾರೆ. ಎಲ್ಲ ಜಮೀನಿಗೂ ಕೂಡ ರಸ್ತೆ ಇರಬೇಕು, ಅದನ್ನು ಕಾನೂನೇ ತರ್ತಾ ಇದ್ವಿ. ಯಾರು ಕೂಡ ರಸ್ತೆ ಮುಖ್ಯ ಅವಕಾಶ ಇರಲ್ಲ. ಸರ್ಕಾರದ ವತಿಯಿಂದ ಅಕ್ವೈರ್ ಮಾಡಾದ್ರೂ ಸರಿ ಪ್ರತಿಯೊಬ್ಬ ಜಮೀನಿಗೂ ಕೂಡ ಹೋಗೋದಕ್ಕೆ ರಸ್ತೆ ಮಾಡುವಂಥದ್ದು ಸರ್ಕಾರದ ಕರ್ತವ್ಯ ಇದೆ. ಅದರ ಕಡೆ ಗಮನ ಮಾನ್ಯ ಕಂದಾಯ ಸಚಿವರು, ಇಲ್ಲಿನ ಉಸ್ತುವಾರಿ ಆಗಿದ್ದಂಥವರು ಈ ತೀರ್ಮಾನ ತೆಗೆದುಕೊಂಡಿದ್ರೆ ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲ ಸಹಕರಿಸ್ತೇವೆ.
ಜಿಲ್ಲಾಧಿಕಾರಿ ಶಿವಶಂಕರ್ ಮಾತನಾಡಿ, ಫ್ರೂಟ್ಸ್ ಐಡಿ ಮಾಡಿ ಅತಿವೃಷ್ಟಿ, ಅನಾವೃಷ್ಟಿ, ಪ್ರಕೃತಿ ವಿಕೋಪವಾಗಿ ಅದರಲ್ಲಿ ರೈತರ ಬೆಳೆ ನಷ್ಟ ಪರಿಹಾರ ನೀಡಲು ಅಧಿಕಾರಿಗಳು ಪ್ರತಿ ಮನೆ ಬಾಗಿಲಿಗೆ ಬಂದಿದ್ದು, ಕೆಲ ರೈತರು ಈವರೆಗೂ ನೋಂದಾಯಿಸಿಲ್ಲ. ಅದನ್ನು ಕಂದಾಯ ಮತ್ತು ಕೃಷಿ ಇಲಾಖೆಯಲ್ಲಿ ಸಂಪರ್ಕ ಮಾಡಿ ನೋಂದಾಯಿಸಿಕೊಳ್ಳಬೇಕು ಮತ್ತು ಇತ್ತೀಚೆಗೆ ಬರ ಘೋಷಣೆಯ ಪರಿಹಾರವನ್ನು ಹಂತ ಹಂತವಾಗಿ ನೀಡಲಿದ್ದು, ಮೊದಲ ಕಂತು ಬಿಡುಗಡೆ ಮಾಡಿದೆ ಎಂದು ತಿಳಿಸಿದರು.
ಮಾಡ್ತಾ ಇದ್ದೇವೆ. ಸಾಕಷ್ಟು ಪ್ರೆಸ್ ನೋಟ್ ಕೂಡ ಈಗ ಅಂಶದಲ್ಲಿ ನಿಮ್ಮ ಆರ್ ಟಿ ಸಿಗಳನ್ನ ಇಂಡೀಕರಣ ಮಾಡಿ ನೀವು ಅದರಲ್ಲಿ ಫ್ರೂಟ್ಸ್ I D ಅಂತ ಕೊಡ್ತೇವೆ. ಅದನ್ನ ಕೊಟ್ರೆ ಈ ಬೆಳೆ ನಷ್ಟ ಪರಿಹಾರ ಅಂದ್ರೆ ಡ್ರಾಟ್ ಬಂದಾಗ, ಬರ ಬಂದಾಗ ಅಥವಾ ಅತಿವೃಷ್ಟಿ ಬಂದಾಗ ರೈತರಿಗೆ ಪರಿಹಾರ ಕೊಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಬಹಳಷ್ಟು ರೈತರಲ್ಲಿ ಇರೋಂಥವ್ರಿಗೆಲ್ಲರಿಗೂ ಗೊತ್ತಿದೆ, ನಮ್ಮ ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲ ತನಕ ಬಂದಿದ್ದಾರೆ. ಪ್ರತಿಯೊಂದು ಆರ್ ಟಿ ಸಿಯನ್ನು ನೀವು ಆ ತಂತ್ರಾಂಶದಲ್ಲಿ ಜೋಡಣೆ ಮಾಡಿ ಅನ್ನುವಂಥದ್ದು ಒಂದು ಬಹಳ ಒಂದು ಪ್ರಕ್ರಿಯೆ ನಡೆದಿದೆ. ಇನ್ನೂ ಕೆಲವು ರೈತರದು ಫ್ರೂಟ್ಸ್ ತಂತ್ರಾಂಶದಲ್ಲಿ ಜೋಡಣೆ ಮಾಡ್ಲಿಕ್ಕಿದೆ. ಅದನ್ನ ತಾವೆಲ್ಲರೂ ಅಂದ್ರೆ ಜಿಲ್ಲೆಯ ಎಲ್ಲ ರೈತರು ಫ್ರೂಟ್ಸ್ ತಂತ್ರಾಂಶದಲ್ಲಿ ಜೋಡಣೆ ಮಾಡ್ಲಿಕ್ಕೆ ಯಾವ್ದು ಆರ್ ಟಿ ಸಿಗಳು ಬಾಕಿ ಇದೆ, ದಯವಿಟ್ಟು ನಮ್ಮ ಕಂದಾಯ ಇಲಾಖೆ ಅಥವಾ ಕೃಷಿ ಇಲಾಖೆಯನ್ನ ಸಂಪರ್ಕ ಮಾಡಿ ತಾವು ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊಂತೇನೆ. ಇನ್ನೊಂದು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಸಚಿವರ ಮತ್ತು ಕಂದಾಯ ಸಚಿವರ ಉಸ್ತುವಾರಿನಲ್ಲಿ ಬೆಳೆ ಪರಿಹಾರ ಅಂದ್ರೆ ಈಗ ಏನು ಬರ ಆಗಿತ್ತು, ಅದಕ್ಕೆ ಪರಿಹಾರದ ವಿತರಣೆ ಕಾರ್ಯ ಈ ವಾರದಲ್ಲಿ ಪ್ರಾರಂಭ ಆಗ್ತಾ ಇದೆ ಸರ್. ಅದನ್ನು ಕೂಡ ನಾವೆಲ್ರಿಗೂ ತಹಶೀಲ್ದಾರ್ ನಿನ್ನೆ ಎಲ್ಲ ನಮ್ಮ ಮೀಟಿಂಗ್ ಆಗಿದೆ. ಒಂದು ಸಮರೋಪಾದಿಯಲ್ಲಿ ಒಂದು ಬೆಳೆ ನಷ್ಟ ಪರಿಹಾರವನ್ನ ಅಂದ್ರೆ ಹಂತ ಹಂತವಾಗಿ ಕೊಡ್ತಾ ಇದೆ ಸರ್ಕಾರ. ಈಗ ಮೊದಲನೇ ಕಂತನ್ನ ಬಿಡುಗಡೆ ಮಾಡ್ಲಿಕ್ಕೆ ಕೂಡ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಎರಡ್ ಎರಡನೇದಾಗಿ ಸನ್ಮಾನ್ಯ ಸಚಿವರೀಗ ಪೌತಿ ಆಂದೋಲನಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ನಾವು ಈ ಫ್ರೂಟ್ಸ್ ಅಲ್ಲಿ ತಂತ್ರಾಂಶದಲ್ಲಿ ನೋಂದಣಿ ಮಾಡುವಾಗ ನಮ್ಮ ಗಮನಕ್ಕೆ ಬಂತು, ಸುಮಾರು ಮೂವತ್ತು ಸಾವಿರ ಆರ್ ಟಿ ಸಿಗಳು ಜಿಲ್ಲೆನಲ್ಲಿ ಮೂವತ್ತು ಸಾವಿರ ಆರ್ ಟಿ ಸಿಯಷ್ಟು ಆ ಇರ್ತಕ್ಕಂತಹ ಖಾತೆದಾರರು ಹಿಂದೆ ಬಹಳ ವರ್ಷಗಳಿಂದ ಮರಣ ಹೊಂದಿ ಅವ್ರ ನೆಕ್ಸ್ಟ್ ವಾರಸುದಾರರಿಗೆ ಅದು ಪೌತಿ ಖಾತೆ ಆಗ್ಲಿಲ್ಲ, ಅವರು ಅರ್ಜಿ ಕೊಡ್ಲಿಲ್ಲ ಅಥವಾ ಕೊಟ್ಟು ಆಗಿಲ್ಲ, ಬಹಳಷ್ಟು ಕಾರಣಗಳಿರ್ಬೋದು. ಅದಕ್ಕೆ ನಾವೀಗ ಒಂದು ಆಂದೋಲನವನ್ನ ನಾವೀಗ ಹಮ್ಮಿಕೊಂಡಿದ್ದೀವಿ ಇಡೀ ಜಿಲ್ಲೆನಲ್ಲಿ. ಭೌತಿಕ ಈಗ ಸನ್ಮಾನ್ಯ ಸಚಿವರು ಅದ್ರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ, ನಾನು ಪ್ರೆಸ್ ರಿಲೀಸ್ ಕೂಡ ಕೊಟ್ಟಿದ್ದೇನೆ. ಅದರಲ್ಲಿ ಬಹಳ ಸಿಂಪಲ್ ಡಾಕ್ಯುಮೆಂಟ್ಸ್ ನಮ್ಮ ನಾಡ ಕಚೇರಿಗಳಲ್ಲಿ ಬಂದು ಅಪ್ಲೈ ಮಾಡುವಂತದ್ದು, ಒಂದು ವಂಶವೃಕ್ಷ ಬೇಕಾಗ್ತದೆ. ವಂಶವೃಕ್ಷ ಜೊತೆಗೆ ಒಂದು ಅಫಿಡವಿಟ್ ಮತ್ತೆ ಒಂದು ಆಧಾರ್ ಕಾರ್ಡ್, ಇಷ್ಟನ್ನ ಕೊಟ್ರೆ ಸಾಕು. ನೀವು ಇವತ್ತು ಅರ್ಜಿಯನ್ನ ಕೊಟ್ರೆ ಇಪ್ಪತ್ತು ದಿವಸದಲ್ಲಿ ನಿಮ್ಗೆ ಆರ್ ಟಿ ಸಿ ಬರ್ತದೆ. ಅದು ಮಿನಿಮಮ್ ಒಂದು ಹದಿನೈದು ದಿವಸ ಒಂದು ವೇಟಿಂಗ್ ಪೀರಿಯಡ್ ಇರುತ್ತೆ, ನೋಟಿಸ್ ಪೀರಿಯಡ್ ಅಂತ. ಅದಾದ್ಮೇಲೆ ಇಪ್ಪತ್ತು ದಿವಸದಲ್ಲಿ ನಿಮ್ಗೆ ಆರ್ ಟಿ ಸಿ ಬರ್ತದೆ. ಇದನ್ನ ಜಿಲ್ಲೆಯ ಎಲ್ಲ ಪೌತಿ ಖಾತೆಗೆ ಸಂಬಂಧಪಟ್ಟಂತ ಇರ್ತಕ್ಕಂಥ ಸಾರ್ವಜನಿಕರು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಒಂದು ತಿಂಗಳಲ್ಲಿ ಒಂದು ವಾರ್ ಫುಟಿಂಗ್ ಮೋಡ್ ನಲ್ಲಿ ನಾವು ಅದನ್ನ ಮಾಡ್ತಾ ಇದೀವಿ, ಸಮರೋಪಾದಿಯಲ್ಲಿ ಮಾಡ್ತಾ ಇದೀವಿ. ಸನ್ಮಾನ್ಯ ಸಚಿವರ ಮುಖಾಂತರ ಅದನ್ನ ತಮ್ಗೆಲ್ರಿಗೂ ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಕೆಪಿಸಿಸಿ ಸದಸ್ಯ ಶಾಂತಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಣ್ಣ ಮಂಜುನಾಥ್, ಕುಂದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೇತ್ರಾವತಿ, ಉಪಾಧ್ಯಕ್ಷೆ ನೀಲಮ್ಮ, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಇನ್ನೂ ಹಲವು ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಎಪಿಸಿಎಸ್ ನಿರ್ದೇಶಕರು ಇದ್ದರು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.